ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಮ್ಮ ಚಿತ್ರದುರ್ಗಕ್ಕೆ ಆಂಧ್ರ ಪ್ರದೇಶದಿಂದ ಕೂಡ ನಮ್ಮ ರೈತ ಬಾಂಧವರು ಇವತ್ತು ಆಗಮಿಸಿ ನಮ್ಮ ರೈತ ಮಿತ್ರ StubbleMover ಏನು ನಾವು ನೂತನವಾಗಿ ಎಲ್ಲ ರೈತರು ಏನೆಲ್ಲ ಕೇಳಿದ್ರು ಅದನ್ನೆಲ್ಲ ನಿಮಗೆ ಈಡೇರಿಸಲೇಬೇಕು ಅಂತೇಳಿ ಈ ಸೀಸನ್ನಲ್ಲಿ ನಾವು ಏನು ಹೊಸ ಮಾದರಿಯ ಯಂತ್ರವನ್ನು ಪರಿಚಯಿಸಿದ್ವಿ, ಆ ಯಂತ್ರನ ತಗೊಳ್ಳೇಬೇಕು ಅಂತೇಳಿ ಆಂಧ್ರ ಪ್ರದೇಶದಿಂದನೂ ಬಂದಿದ್ದರು. ಇವತ್ತು ಅವ್ರನ್ನ ಮಾತಾಡ್ಸೋಣ. ಸರ್ ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು ಸರ್?
ನಮ್ಮ ಹೆಸರು ಸುಧಾಕರ್ ರೆಡ್ಡಿ ಅಂತ ಸರ್.
ಹಾಂ
ನಮ್ಮದು ಆಂಧ್ರ ಸರ್, ಮಡಕಶಿರ ಅಂತ, ಪಾಗೋಡ ಪಕ್ಕದಾಗೆ ಬರ್ತೈತೆ.
ಹಾಂ ಓಕೆ.
ನಮ್ಮ ಅಡಿಕೆ ಗಿಡ ಇದ್ದಾವೆ.
ಹಾಂ
ಈಗ ಈ ಬರಗಾಲದಲ್ಲಿ ಈ ಕೂಲರು ಅಭಾವದಿಂದ ಈ ಮಿಷನ್ ಇದು ಯಂತ್ರ ತಗೋಬೇಕು ಅಂತ ಬಂದಿದ್ದೀವಿ ಸರ್.
ಹಾಂ ಹಾಂ
ಇದು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ.
ಸರ್, ಈಗೆಲ್ಲ ನೀವು ನಾವು ಪ್ರಾತ್ಯಕ್ಷಿಕೆಯನ್ನು ತೋರಿಸ್ತೀವಿ ನಿಮಗೆ.
ಹೌದು,
ನೀವು ಬಂದು ಬಂದಮೇಲೆ ಹೆಂಗೆ ಅನ್ನಿಸ್ತು? ನೀವೆಲ್ಲ ಇದನ್ನೆಲ್ಲ ನೋಡಿದ್ಮೇಲೆ ನಿಮಗೆ ನಿಮ್ಮ ಭಾಗದಲ್ಲಿ ಇದು ಅನುಕೂಲ ಆಗುತ್ತಾ ಸರ್?
ಇದು ಚೆನ್ನಾಗಾಗುತ್ತೆ ಸರ್. ನಮಗೆ ಇದು ಒಳ್ಳೆ ಕೆಲಸ ಮಾಡ್ತೈತೆ ಅಂತ ನಾವು ನಂಬಿ ತಗೊಂಡೋಗಿ ಮಾಡ್ಕೊತೀವಿ ಸರ್.
ಹಾಂ
ಇನ್ನು ಮಿಕ್ಕ ರೈತರಿಗೆಲ್ಲ ಹೇಳ್ತೀವಿ ಸರ್.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸೋಮಶೇಖರ್ ರೆಡ್ಡಿ.
ಸರ್ ನಿಮ್ಮದು ಯಾವ ಊರು ಸರ್?
ನಮ್ಮದು ವೈ ಬಿ ಹಳ್ಳಿ, ಮಡಕಶಿರ.
ಹಾಂ ಹಾಂ ಮಡಕ್ಸಿರ.
ಹಾಂ, ನಮ್ಮದು ಅಡಿಕೆ ಗಿಡ ಇದ್ದಾವೆ.
ಹಾಂ ಹಾಂ ಸರ್, ಇಷ್ಟು ದಿನ ನೀವೆಲ್ಲ ಈ ಕಲ್ಟಿವೇಷನ್ ಮಾಡ್ತಾ ಇದ್ರಲ್ಲ ರೈತರು, ಈ ಈ ರೀತಿ ಮಾಡಿದ್ರೆ ಅವರು ರೈತರಿಗೆ ಹೇಗೆ ಅನಿಸುತ್ತೆ?
ಹ್ಞೂ ಸರ್, ಚೆನ್ನಾಗಿರ್ತೈತೆ ಸರ್.
ಈ ಥರ ಕಳೆ ನಿವಾರಣೆ ಮಾಡ್ಕೊಳೋದ್ರಿಂದ ಅವರಿಗೆ ಕೂಲಿ ಕಾರ್ಮಿಕರ ಬವಣೆ ಒಂದ್ಸರಿ ಕಮ್ಮಿ ಆಗುತ್ತೆ.
ಹಾಂ, ಕಮ್ಮಿ ಆಗ್ಬಿಡ್ತೈತೆ. ಹಾಂ, ಕಮ್ಮಿ ಆಗಿ.
ಹಾಂ, ಓಕೆ, thank you sir.
ಆಯ್ತು ಸರ್.